Hi friends, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಅಧ್ಯಕ್ಷ Vladimir Putin ನಿನ್ನೆ ನಡೆದಂತಹ Russia ದ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ದಾಖಲಿಸಿದ್ದು, ಅಧಿಕಾರದ ಮೇಲೆ ತಮ್ಮ ಹಿಡಿತವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಮತದಾನ ಕೇಂದ್ರಗಳಲ್ಲಿನ ಪ್ರತಿಭಟನೆಯ ಬಳಿಕವೂ ಬರೋಬ್ಬರಿ 87.8% ಮತವನ್ನು ಗಳಿಸಿ ಬೀಗಿದ್ದಾರೆ. ಚುನಾವಣೆಯ ವೇಳೆ ಸಾವಿರಾರು ವಿರೋಧಿಗಳು ಮತದಾನ ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಮತದಾನವು ಮುಕ್ತ ಮತ್ತು ನ್ಯಾಯಯುತವಾಗಿಲ್ಲ ಅಂತ ಯುನೈಟೆಡ್ ಸ್ಟೇಟ್ಸ್ ಆರೋಪಿಸಿದೆ. ಇದೆಲ್ಲದರ ನಡುವೆಯೂ ಸುಮಾರು 88% ಮತಗಳನ್ನು ಪಡೆದು ಮತ್ತೆ ತಾವೇ ಅಧ್ಯಕ್ಷ ಸ್ಥಾನದಲ್ಲಿ ಕುಳಿತಿದ್ದಾರೆ Vladimir Putin. ಇನ್ನು 1999ರಲ್ಲಿ ಅಧಿಕಾರಕ್ಕೆ ಏರಿದ Vladimir Putin ಮಾಜಿ ಕೆಜಿಬಿ ಲೆಫ್ಟಿನೆಂಟ್ ಕರ್ನಲ್. ಹೌದು ಸ್ನೇಹಿತರೆ, Vladimir Putin Russia ಅಧ್ಯಕ್ಷರಾಗಿ 1999ರಲ್ಲಿ ಆ ಕುರ್ಚಿಯಲ್ಲಿ ಕೂತಿದ್ದಾರೆ, ಅಂದ್ರೆ ಅಧ್ಯಕ್ಷರಾಗಿ ಕುರ್ಚಿಯಲ್ಲಿ ಕೂತಿದ್ದಾರೆ. ಅಂದಿನಿಂದ Russia ದ ಮೇಲೆ ಹಿಡಿತವನ್ನ ಸಾಧಿಸಿರುವಂತಹ ಅವರ ವಿರುದ್ಧ ಪ್ರತಿಭಟನೆಗಳು ನಿರಂತರವಾಗಿ ನಡೀತಲೇ ಇರುತ್ತೆ. ಆದ್ರೂ ಕೂಡ ಕುರ್ಚಿಯಿಂದ ಕೆಳಗಿಳಿದಿಲ್ಲ. ಈ ಬಾರಿಯೂ ಅವರೇ ಅಧಿಕಾರವನ್ನು ವಹಿಸಿಕೊಂಡಿದ್ದು ಮುಂದಿನ 6 ವರ್ಷಗಳ ಅವಧಿಯಲ್ಲಿ ಸುಲಭವಾಗಿ ಆಡಳಿತವನ್ನು ನಡೆಸಲಿದ್ದಾರೆ. ಇನ್ನು Vladimir Putin ಚುನಾವಣೆಗೆ 87.8% ಮತಗಳನ್ನು ಗಳಿಸಿದ್ದು, ಇದು Russia ದ ಸೋವಿಯತ್ ನಂತರದ ಇತಿಹಾಸದಲ್ಲಿ ಅತ್ಯಧಿಕ ಫಲಿತಾಂಶವಾಗಿದೆ ಅಂತ ಪೋಲ್ಸ್ಟರ್ ಪಬ್ಲಿಕ್ ಒಪಿನಿಯನ್ ಫೌಂಡೇಶನ್ FOM ಸಮೀಕ್ಷೆ ಹೇಳಿದೆ. Russia ದ ಸಾರ್ವಜನಿಕ ಅಭಿಪ್ರಾಯ ಸಂಶೋಧನಾ ಕೇಂದ್ರ VCIOM Vladimir Putin 87% ಮತವನ್ನು ಗಳಿಸಿದ್ದಾರೆ ಅಂತ ಅಂದಿದೆ. ಇನ್ನು ಚುನಾವಣೆಗಳು ನಿಸ್ಸಂಶಯವಾಗಿ ಮುಕ್ತ ಮತ್ತು ನ್ಯಾಯಯುತವಾಗಿಲ್ಲ. ಹೌದು, Vladimir Putin ಅವರು ರಾಜಕೀಯ ವಿರೋಧಿಗಳನ್ನ ಹೇಗೆ ಬಂಧಿಸಿದ್ದಾರೆ ಮತ್ತು ಇತರರು ಅವರ ವಿರುದ್ಧ ಸ್ಪರ್ಧಿಸದಂತೆ ತಡೀತಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಹೀಗಂತ ಶ್ವೇತಭವನದ ರಾಷ್ಟ್ರೀಯ ಭದ್ರತಾ ಮಂಡಳಿಯ ವಕ್ತಾರರು ಹೇಳಿದ್ದಾರೆ. ಅಧ್ಯಕ್ಷ Vladimir Putin ಅವರು ಮರು ಆಯ್ಕೆ Russia ದ ಮೇಲೆ ಅವರ ನಿಯಂತ್ರಣವನ್ನ ಎತ್ತಿ ತೋರಿಸ್ತಾ ಇದೆ. ರಷ್ಯನ್ನರ ಅಗಾಧ ಬೆಂಬಲವನ್ನ ತಾವು ಹೊಂದಿರೋದನ್ನ ತೋರಿಸಲು ಈ ಚುನಾವಣೆಯ ಮೂಲಕ ಬಯಸಿದ್ರು ಅಂತ ತಿಳಿಸಿದೆ. ಮತದಾನ ಮುಕ್ತಾಯವಾದಾಗ ರಾಷ್ಟ್ರವ್ಯಾಪಿ ಮತದಾನವು 74.22% ಆಗಿತ್ತು. 2018ರಲ್ಲಿ 67.5% ಮತದಾನವಾಗಿತ್ತು. ಅದನ್ನ ಈ ಬಾರಿ ಮುರಿದು ಹೊಸ ದಾಖಲೆಯನ್ನು ಬರೆದಿದೆ Russia, ಹೀಗಂತ ಚುನಾವಣಾ ಅಧಿಕಾರಿಗಳು ತಿಳಿಸಿದ್ದಾರೆ. ಕಳೆದ ತಿಂಗಳು ಆರ್ಕ್ಟಿಕ್ ಜೈಲಿನಲ್ಲಿ ನಿಧನರಾದ Vladimir Putin ಅವರ ಪ್ರಮುಖ ಎದುರಾಳಿ ಅಲೆಕ್ಸಿ ನಾವಲ್ನಿ ಅವರ ಬೆಂಬಲಿಗರು ಭ್ರಷ್ಟ ನಿರಂಕುಶಾಧಿಕಾರಿ ಅಂತ Vladimir Putin ಅವರನ್ನ ಕರೆದಿದ್ದಾರೆ. ಜೊತೆಗೆ ಅವರ ವಿರುದ್ಧ ಪ್ರತಿಭಟನೆಯನ್ನ ವ್ಯಕ್ತಪಡಿಸಲು ಪ್ರತಿಭಟನೆಗೆ ಬರುವಂತೆ ರಷ್ಯನ್ನರಿಗೆ ಕರೆಯನ್ನ ನೀಡಿದ್ರು. ಹತ್ತಾರು ಸಾವಿರ ಪೊಲೀಸ್ ಮತ್ತು ಭದ್ರತಾ ಅಧಿಕಾರಿಗಳನ್ನ ಒಳಗೊಂಡ ಅತ್ಯಂತ ಬಿಗಿಯಾದ ಭದ್ರತೆಯ ನಡುವೆ Russia ದ 114 ಮಿಲಿಯನ್ ಮತದಾರರಲ್ಲಿ ಎಷ್ಟು ಮಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಎಂಬುದಕ್ಕೆ ಯಾವುದೇ ಲೆಕ್ಕವಿಲ್ಲ. ಆದರೂ ಕೂಡ ರಾಯ್ಟರ್ಸ್ ವರದಿಯಂತೆ ಮಾಸ್ಕೋ, ಸೈಂಟ್ ಪೀಟರ್ಸ್ಬರ್ಗ್ ಮತ್ತು ಯೆಕೆಟೆರಿನ್ಬರ್ಗ್ನ ಮತದಾನ ಕೇಂದ್ರಗಳಲ್ಲಿ ಮಧ್ಯಾಹ್ನದ ಸಮಯದಲ್ಲಿ ವಿಶೇಷವಾಗಿ ಯುವ ಜನರು ಸೇರಿದ್ರು ಅಂತ ಹೇಳಲಾಗ್ತಿದೆ.
Russia ಅಧ್ಯಕ್ಷ Vladimir Putin Russia ಮತ್ತು ನ್ಯಾಟೋ ನಡುವಿನ ಸಂಘರ್ಷವು ಮೂರನೇ ಮಹಾಯುದ್ಧಕ್ಕೆ ಇದು ಕಾರಣವಾಗಬಹುದು ಅಂತ ಹೇಳಿದ್ದಾರೆ. ಚುನಾವಣೋತ್ತರ ಸಮೀಕ್ಷೆಗಳನ್ನ ಭಾರಿ ಅಂತರದಿಂದ ಗೆಲುವಿನ ಬಳಿಕ ವಿಜಯೋತ್ಸವ ಭಾಷಣದಲ್ಲಿ ಮೂರನೇ ಮಹಾಯುದ್ಧದ ಬಗ್ಗೆ ಪುಟಿನ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ರಾಯ್ಟರ್ಸ್ ಪತ್ರಕರ್ತರೊಬ್ಬರು ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅವರ ಇತ್ತೀಚಿನ ಟೀಕೆಗಳಿಗೆ ಪ್ರತಿಕ್ರಿಯಿಸಲು ಅವರನ್ನು ಕೇಳಲಾಯಿತು. ಇದಕ್ಕೆ ಅವರು ಮೂರನೇ ಮಹಾಯುದ್ಧವು ನಿರೀಕ್ಷೆಗಿಂತ ವೇಗವಾಗಿ ಬರಬಹುದು ಮತ್ತು ಯಾರು ಅದರಲ್ಲಿ ಆಸಕ್ತಿಯನ್ನು ಹೊಂದಿಲ್ಲ ಅಂತ ಹೇಳಿದ್ರು. 200 ವರ್ಷಗಳಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿದ Russia ದ ಅಧ್ಯಕ್ಷರು ಇತಿಹಾಸವು ಪುನರಾವರ್ತನೆಯಾಗಿದೆ ಅಂತ ಪ್ರತಿಪಾದಿಸಿದರು. ವಿಜ್ಞಾನ ಮತ್ತು ತಂತ್ರಜ್ಞಾನದಂತಹ ವಿವಿಧ ಕ್ಷೇತ್ರಗಳಲ್ಲಿ ರಾಷ್ಟ್ರದ ಇತ್ತೀಚಿನ ಪ್ರಗತಿಯನ್ನು ಅವರು ಎತ್ತು ತೋರಿಸಿದ್ರು ಮತ್ತು ಮಿಲಿಟರಿಯ ಸೇವೆಗಳಿಗೆ ಧನ್ಯವಾದವನ್ನು ತಿಳಿಸಿದರು. Russia ವನ್ನ ಹಿಂದಿಕ್ಕಲು ಬಯಸುವವರು ಅಂತಿಮವಾಗಿ ಹಾಗೆ ಮಾಡಲು ವಿಫಲರಾಗ್ತಾರೆ ಅಂತ ಹೇಳಿದ್ರು. ಇದಕ್ಕೂ ಮೊದಲು ಮಾರ್ಚ್ 14ರಂದು ಪುಟಿನ್ ಯುಕ್ರೇನ್ನಲ್ಲಿ ಸೈನ್ಯವನ್ನು ನಿಯೋಜಿಸದಂತೆ ನ್ಯಾಟೋ ದೇಶಗಳಿಗೆ ಎಚ್ಚರಿಕೆಯನ್ನು ನೀಡಿದ್ರು. ಅಂತಹ ಕ್ರಮವು Russia ಪರಮಾಣು ಯುದ್ಧದ ತಿರುಗಲು ಅಡಿಪಾಯವನ್ನ ಹಾಕ್ತದೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ರಾತ್ರಿ 8 ಗಂಟೆಗೆ ಮುಕ್ತಾಯಗೊಂಡಂತಹ ಸಮೀಕ್ಷೆಯಲ್ಲಿ ಪುಟಿನ್ 88% ಅಂತರದಿಂದ ಗೆದ್ದಿದ್ದಾರೆ ಮತ್ತು ಅವರ ಯಾವುದೇ ಪ್ರತಿಸ್ಪರ್ಧಿಗಳು ತಲಾ 5% ಮತಗಳನ್ನು ದಾಟಲು ಸಾಧ್ಯವಾಗಲಿಲ್ಲ ಅಂತ ಹೇಳಲಾಗ್ತಿದೆ. Somalia ಕಡಲ್ಗಳ್ಳರಿಂದ ಅಪಹರಣಕ್ಕೆ ಒಳಗಾಗಿದ್ದ ಸರಕು ಸಾಗಣೆ ಹಡಗನ್ನ ಭಾರತೀಯ ನೌಕಾಪಡೆ ರಕ್ಷಣೆ ಮಾಡಿದೆ. ಎಂವಿ ರೂಯನ್ ಸರಕು ಸಾಗಣೆ ಹಡಗನ್ನ ಕಳೆದ ವರ್ಷ ಡಿಸೆಂಬರ್ 14ರಂದು Somalia ಕಡಲ್ಗಳ್ಳರು ಅಪಹರಣವನ್ನ ಮಾಡಿದ್ರು. ಅದರಲ್ಲಿದ್ದ 17 ಮಂದಿ ಹಡಗಿನ ಸಿಬ್ಬಂದಿಯನ್ನ ಒತ್ತೆ ಇಟ್ಟು ಭಾರೀ ಮೊತ್ತದ ಹಣಕ್ಕಾಗಿ ಬೇಡಿಕೆಯನ್ನು ಇಟ್ಟಿದ್ರು. ಮಾರ್ಚ್ 15ರಂದು ಸರಕು ಸಾಗಣೆ ಹಡಗಿನ ರಕ್ಷಣೆಗೆ ಧಾವಿಸಿದಂತಹ ಭಾರತೀಯ ನೌಕಾಪಡೆ 40 ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನು ನಡೆಸಿ ಹಡಗಿನಲ್ಲಿದ್ದಂತಹ ಸಿಬ್ಬಂದಿಯನ್ನ ರಕ್ಷಣೆ ಮಾಡಿದೆ. ಇನ್ನು ಇದು ರೋಚಕ ಆಪರೇಷನ್ ಅಂತ ಹೇಳಲಾಗ್ತಾ ಇದೆ. 6 ಮಂದಿ Somalia ಕಡಲ್ಗಳ್ಳರಿಂದ ಅಪಹರಿಸಲ್ಪಟ್ಟಿದ್ದಂತಹ ಎಂವಿ ರೂಯನ್ ಸರಕು ಸಾಗಣೆ ಹಡಗನ್ನ ಕ್ಷಿಪಣಿ ಧ್ವಂಸಕ ನೌಕೆ ಐಎನ್ಎಸ್ ಕೊಚ್ಚಿ ಮೂಲಕ ಭಾರತೀಯ ನೌಕಾಪಡೆ ಅಡ್ಡಗಟ್ಟಿದೆ. ಈ ವೇಳೆ ಸಿಬ್ಬಂದಿಯನ್ನ ಬಿಟ್ಟು 6 ಮಂದಿ ಕಡಲ್ಗಳ್ಳರು ಶರಣಾಗುವಂತೆ ಭಾರತೀಯ ನೌಕಾಪಡೆ ಸೂಚನೆಯನ್ನ ನೀಡಿದೆ. ಆದರೆ ಇದಕ್ಕೆ ಉತ್ತರವಾಗಿ Somalia ಕಡಲ್ಗಳ್ಳರು ಭಾರತೀಯ ಸೇನಾ ನೌಕೆಯ ಮೇಲೆ ಗುಂಡಿನ ದಾಳಿ ಮಾಡಿದ್ದಾರೆ. ಈ ವೇಳೆ ತೀಕ್ಷ್ಣವಾಗಿ ಭಾರತೀಯ ನೌಕಾಪಡೆ ಯೋಧರು ಪ್ರತಿದಾಳಿ ಮಾಡಿ Somalia ಕಡಲ್ಗಳ್ಳರನ್ನ ಹಿಮ್ಮೆಟ್ಟಿಸಿದ್ದಾರೆ. ಎಂವಿ ರೂಯನ್ ಸರಕು ಸಾಗಣೆ ಹಡಗನ್ನ ಮಾರ್ಚ್ 15 ಶುಕ್ರವಾರದಂದು ವಶಕ್ಕೆ ಪಡೆಯಲಾಗಿದೆ. ಎಂವಿ ರೂಯನ್ ಹಡಗಿನ ಮೇಲೆ ದಾಳಿಗೂ ಮುನ್ನ ಸರಕು ಸಾಗಣೆ ಹಡಗಿನ ಮೇಲೆ ಐಎನ್ಎಸ್ ಕೊಚ್ಚಿ ನೌಕೆಯ ಮೂಲಕ ನಿರಂತರ ಕಣ್ಗಾವಲು ಇಟ್ಟಿದ್ದಾಗಿ ಹಾಗೂ ದಾಳಿಗೆ ಸೂಕ್ತ ಸಮಯಕ್ಕಾಗಿ ಕಾಯ್ತಾ ಇದ್ದೆವು ಅಂತ ನೌಕಾಪಡೆ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಇನ್ನು ಎಂವಿ ರೂಯನ್ ಅಪಹರಣಕ್ಕೆ ಒಳಗಾದ ಬಳಿಕ ಇಂಗ್ಲೆಂಡ್ನ ಕಡಲ ವ್ಯಾಪಾರ ಕಾರ್ಯಾಚರಣೆ ವೆಬ್ಸೈಟ್ಗೆ ಹಡಗಿನ ಸಿಬ್ಬಂದಿ ಅಪಾಯದ ಸಂದೇಶವನ್ನು ನೀಡಿ ರಕ್ಷಣೆಗೆ ನೆರವನ್ನು ಕೋರಿದ್ರು. ಈ ಮಾಹಿತಿ ಬಂದ ಬಳಿಕ ಅಪಹರಣಕ್ಕೆ ಒಳಗಾದ ಹಡಗಿನ ಪತ್ತೆಗಾಗಿ ಇಂಗ್ಲೆಂಡ್ನ ಕಡಲ ವ್ಯಾಪಾರ ಕಾರ್ಯಾಚರಣೆ ವಿಭಾಗ ನೌಕಾಪಡೆಯ ಗಸ್ತು ವಿಮಾನವನ್ನ ನಿಯೋಜನೆ ಮಾಡಿತ್ತು. ಅಪಹರಣಕ್ಕೆ ಒಳಗಾದ ಹಡಗಿನ ಮೇಲೆ ನಿರಂತರವಾಗಿ ಹಾರಾಟ ನಡೆಸಿದಂತಹ ಗಸ್ತು ವಿಮಾನ MV ರೂಯೆನ್ ಸರಕು ಸಾಗಣೆ ಹಡಗು Somalia ಕಡೆಗೆ ತೆರಳ್ತಾ ಇರುವುದಾಗಿ ಮಾಹಿತಿ ನೀಡಿತ್ತು. ಗಸ್ತು ವಿಮಾನ ನೀಡಿದ ಮಾಹಿತಿಯನ್ನು ಆಧರಿಸಿಯೇ ಈ ರಕ್ಷಣಾ ಕಾರ್ಯಾಚರಣೆ ಕೈಗೊಂಡಿದ್ದಾಗಿ ಭಾರತೀಯ ನೌಕಾಪಡೆ ಮಾಹಿತಿಯನ್ನು ನೀಡಿದೆ. ಇದೀಗ ಸದ್ಯ ಸರಕು ಸಾಗಣೆ ಹಡಗಿನ ರಕ್ಷಣೆಗೆ ಅಂತಾರಾಷ್ಟ್ರೀಯ ಕಾನೂನುಗಳ ಅನ್ವಯದಂತೆ ಭಾರತೀಯ ನೌಕಾಪಡೆ ದಾಳಿ ಮಾಡಿದ್ದು, ಆತ್ಮರಕ್ಷಣೆ ಹಾಗೂ ಕಡಲ್ಗಳ್ಳರ ಹಿಮ್ಮೆಟ್ಟಿಸಲು ಅಗತ್ಯ ದಾಳಿ ಮಾಡಿದ್ದಾಗಿ ಎಕ್ಸ್ನಲ್ಲಿ ಭಾರತೀಯ ನೌಕಾಪಡೆ ಸ್ಪಷ್ಟನೆಯನ್ನು ನೀಡಿದೆ. ಕಡಲ್ಗಳ್ಳರ ದಾಳಿಯಲ್ಲಿ ಗಾಯಗೊಂಡಿದ್ದಂತಹ ಹಡಗಿನ ಸಿಬ್ಬಂದಿಗೆ ಸೂಕ್ತ ಚಿಕಿತ್ಸೆ ಸಹ ನೀಡಲಾಗಿದೆ ಅಂತ ಭಾರತೀಯ ನೌಕಾಪಡೆ ತಿಳಿಸಿದೆ. ಇನ್ನು ಕಳೆದ 5-6 ವರ್ಷಗಳಲ್ಲಿ ಅರಬ್ಬಿ ಸಮುದ್ರದ ಗಲ್ಫ್ ಆಫ್ ಎಡೆನ್ ಬಳಿ ನಡೆದ ಮೊದಲ ಅಪಹರಣ ಇದಾಗಿದ್ದು, ಈ ಭಾಗದಲ್ಲಿ ಭಾರತೀಯ ನೌಕಾಪಡೆಯ ನಿರಂತರ ಗಸ್ತಿನಿಂದಾಗಿ ಕಡಲ್ಗಳ್ಳರು ಈ ಭಾಗದಲ್ಲಿ ದಾಳಿಗೆ ಮುಂದಾಗ್ತಾ ಇರಲಿಲ್ಲ. ಹಲವು ಬಾರಿ ಕಡಲ್ಗಳ್ಳರು ದಾಳಿಗೆ ಯತ್ನಿಸಿದಾಗಲೇ ಭಾರತೀಯ ನೌಕಾಪಡೆ ಪ್ರತಿದಾಳಿಯನ್ನ ಮಾಡಿ Somalia ಕಡಲ್ಗಳ್ಳರನ್ನ ಹಿಮ್ಮೆಟ್ಟಿಸ್ತಾ ಇತ್ತು. ಗಲ್ಫ್ ಆಫ್ ಎಡೆನ್ ಬಳಿ ಕಡಲ್ಗಳ್ಳರ ದಾಳಿ ತಡೆಯಲೆಂದೇ ಭಾರತೀಯ ನೌಕಾಪಡೆ 10ರಿಂದ 12 ಸೇನಾ ನೌಕೆಯನ್ನು ನಿಯೋಜನೆ ಮಾಡಿದೆ. ಭಾರತದ ನಿರಂತರ ಕಣ್ಗಾವಲಿನಿಂದ ಇದುವರೆಗೂ ಕೂಡ ಹಲವು ಕಡಲ್ಗಳ್ಳರ ದಾಳಿಯನ್ನ ತಡೆಯಲಾಗಿದೆ. ಹಾಗೆ ಈ ರಕ್ಷಣಾ ಕಾರ್ಯಾಚರಣೆಯು ಯಾವುದೇ ಸಿನಿಮಾವನ್ನ ಮೀರಿಸಿದಂತಹ ಒಂದು ರಿಯಲ್ ಆಕ್ಷನ್ ಆಗಿತ್ತು. ಅಷ್ಟೊಂದು ಒಂಥರ ಏನ್ ಹೇಳ್ತಾರೆ ಕ್ಯೂರಿಯಸ್ ಆಗಿತ್ತು, ಅಷ್ಟೊಂದು ಭಯಭೀತವಾಗಿತ್ತು, ಹಾಗೆ ಒಂದು ರೀತಿಯಲ್ಲಿ ಆತಂಕವನ್ನ ಮೂಡಿಸಿತ್ತು ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಭಾರತದ ನೇವಿಯ ಅಥವಾ ಭಾರತದ ನೌಕಾದಳದ ಒಂದು ಸಾಮರ್ಥ್ಯ ಏನು ಅನ್ನೋದು ಬೇರೆ ದೇಶಗಳಿಗೂ ಗೊತ್ತಾಗಿದೆ, ಹಾಗೆ ಭಾರತೀಯರಿಗೂ ಕೂಡ ಗೊತ್ತಾಗಿದೆ. ಇದರ ಮೂಲಕ ಭಾರತದ ಮೇಲೆ ಮತ್ತಷ್ಟು ನಂಬಿಕೆ ಹಾಗೆ ಗೌರವ ಹೆಚ್ಚಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.